Hi friends, welcome to my channel. ಇವತ್ತು ನಾನು ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ ಸ್ನ್ಯಾಕ್ಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಮಕ್ಕಳಿಗೆ, ದೊಡ್ಡವರಿಗೆ ಕೂಡ ತುಂಬ ಟೇಸ್ಟಿ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ಬನ್ನಿ, ಇವಾಗ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಒಂದು ಕಪ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ ಉದ್ದಕ್ಕೂ ಕೂಡ ಹಚ್ಕೊಂಡಿದ್ದೀನಿ, ಅದು ಅರ್ಧ ಈರುಳ್ಳಿ, ಆಮೇಲೆ ಒಂದು ಆಲೂಗಡ್ಡೆ, ಆಮೇಲೆ ಸ್ವಲ್ಪ ಮೂಲಂಗಿ, ನಂತರ ಎರಡು ಸ್ಪೂನು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಯಾವುದಾದ್ರೂ ವೆಜಿಟೇಬಲ್ ನಿಮಗೆ ಇಲ್ಲ ಅಂತ ಹೇಳಿದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ಇದರ ನಂತರ ನಾನು ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಸಾಣಿಗೆ ಹಿಡ್ಕೊತೀನಿ. ಇವೆರಡನ್ನು ಜರಡಿ ಹಿಡ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ನಾನು ಜರಡಿ ಹಿಡ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಇದರ ನಂತರ ನಾವು ವೆಜಿಟೇಬಲ್ ಏನೇನು ಕಟ್ ಮಾಡಿದ್ವೋ ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಆಮೇಲೆ ನಾನು ಆಲೂಗಡ್ಡೆನ ಸುಲಿದು ಇವಾಗ ಹಾಕ್ತಾ ಇದ್ದೀನಿ, ಅಂದರೆ ಲಾಸ್ಟಿಗೆ ಹಾಕಬೇಕು, ಯಾಕಂದರೆ ಅದು ಕಪ್ಪ ಆಗಿಬಿಡುತ್ತೆ. ನೋಡಿ, ನಾನು ಸಣ್ಣ ಹೆರ್ಜಮಣಿಯಲ್ಲಿ ಸಣ್ಣಗೆ ಹೆರಚ್ಕೊತಾ ಇದ್ದೀನಿ. ಆದಷ್ಟು ಸಣ್ಣಾಗಿರಬೇಕು, ನಾನು ನೀರೇನು ಹಾಕ್ತಾಯಿಲ್ಲ. ಈ ಒಂದು ಆಲೂಗಡ್ಡೆನ ಪೂರ್ತಿಯಾಗಿ ನಾನು ಹೆಚ್ಕೊತೀನಿ. ನೋಡಿ, ಹೆರ್ಜಿದಾಗಿದೆ. ಇವಾಗ ಎಲ್ಲವನ್ನು ನಾನು ಕಲಿಸ್ಕೊತೀನಿ. ನೀರೇನು ಹಾಕಬೇಡಿ, ಯಾಕಂದರೆ ತರಕಾರಿಯಲ್ಲೇ ಸ್ವಲ್ಪ ನೀರಿನ ಅಂಶ ಇರುತ್ತೆ. ಚೆನ್ನಾಗಿ ಕಲಿಸ್ಕೊತೀನಿ. ನೋಡಿ, ಕಲಸಿದಾಗಿದೆ. ಈ ಥರ ಆದರೆ ಸಾಕು. ಇವಾಗ ನೀವು ಖಾರದ ಪುಡಿ ಅಥವಾ ಮಸಾಲೆ ಏನು ಹಾಕ್ಕೊಂತೀರೋ ಹಾಕ್ಕೊಳ್ಳಿ. ನಾನು ಮ್ಯಾಗಿ ಮಸಾಲಾನ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಮಕ್ಕಳು ತಿಂತಾರಲ್ಲ, ಹಾಗಾಗಿ ನಾನು ಸ್ಪೈಸಿ ಏನೂ ಹಾಕ್ತಾಯಿಲ್ಲ. ಇವಾಗ ಅಜವಾಯಿನ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ. ಎಲ್ಲವನ್ನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ನೋಡಿ, ನಾನು ನೀರೇನು ಒಂದು ಸ್ವಲ್ಪ ಕೂಡ ನೀರು ಹಾಕಿಲ್ಲ. ಬನ್ನಿ, ಇವಾಗ ಗ್ಯಾಸ್ ಕಡೆ ಹೋಗೋಣ. ನಾನು ಗ್ಯಾಸನ್ನು ಹಚ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಕಡಾಯಿಯಲ್ಲಿ ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ. ಇದು ಎಣ್ಣೆ ಬಿಸಿ ಆಗಲಿ. ನೋಡಿ, ನಾನು ಸ್ವಲ್ಪ ಎಣ್ಣೆಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇದರ ನಂತರ ನಾನು ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಫ್ರೈ ಮಾಡ್ಕೊತೀನಿ. ಅಂದರೆ ಒಳಗೋರ್ಗು ಬೇಯಬೇಕಲ್ವ, ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಇಡಿ. ನೋಡಿ, ನಾನು ಮಸಾಲೆ ಒಳಗೆ ಕರಿಬೇವು ಕೂಡ ಹಾಕ್ಕೊತಾ ಇದ್ದೀನಿ. ಅಂದರೆ ಒಣದಿರಬೇಕು, ಕ್ರಷ್ ಮಾಡಿ ಹಾಕ್ಕೊಂಡ್ರು ನಡೀತೈತೆ, ಆಮೇಲೆ ಫ್ರೆಶ್ ಕೂಡ ಇದ್ರೂ ನಡೀತೈತಿ. ಇದರ ನಂತರ ಬಿಸಿಯಾಗಿರೋ ಎಣ್ಣೆನ ನಾನು ಹಿಟ್ಟಲ್ಲಿ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ, ಕಲಿಸ್ತಾ ಇದ್ದೀನಿ. ನೋಡಿ, ಇವಾಗ ಎಣ್ಣೆಯಲ್ಲಿ ಸ್ವಲ್ಪ ಹಿಟ್ಟನ್ನು ಹಾಕಿ ಚೆಕ್ ಮಾಡ್ಕೊತಾ ಇದ್ದೀನಿ, ಎಣ್ಣೆ ಬಿಸಿಯಾಗಿದೆ ಇಲ್ಲೋ ಅಂತ. ನೋಡಿ, ಈ ಥರ ಆಗಬೇಕು, ಎಣ್ಣೆ ಬಿಸಿಯಾಗಿದೆ. ಇದನ್ನು ಸೈಡ್ ತಕ್ಕೊತೀನಿ. ನೋಡಿ, ಹಿಟ್ಟನ್ನು ರೌಂಡಾಗಿ ವಡೆ ಥರ ನಾನು ಬಿಡ್ತಾ ಇದ್ದೀನಿ ಎಣ್ಣೆಯಲ್ಲಿ. ನೀವು ಬಜ್ಜಿ ಕೂಡ ಪಕೋಡ ಮಾಡ್ತಾರಲ್ಲ, ಆ ಥರ ಕೂಡ ಬಿಡ್ಬೋದು. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲೇ ಮಾಡ್ಕೊಳ್ಳಿ. ನಾನು ಇದೇ ಥರ ಮಾಡ್ತೀನಿ. ಈ ಥರ ವಡೆ ಟೈಪ್ ಮಾಡಿ ನಾನು ಮಾಡ್ತೀನಿ ಎಲ್ಲವೂ. ಹಾಗೆ ನೀವೇನಾದರೂ ನನ್ನ ಚಾನಲಿಗೆ ಹೊಸಬರಾಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗಾಯ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ನಾನು ಇದೇ ಥರ ಎಲ್ಲ ಸ್ನ್ಯಾಕ್ಸನ್ನು ಮಾಡ್ಕೊತೀನಿ. ನೀವು ಪಕೋಡ ಕೂಡ ಅನ್ಬೋದು ಅಥವಾ ವೆಜಿಟೇಬಲ್ ಬಜ್ಜಿ ಕೂಡ ಅನ್ಬೋದು. ನಾನು ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಟಿಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿನಿ. ಎರಡೂ ಕಡೆ ಒಳಗೋರೆಗೂ ಬೇಯಬೇಕು. ಮಕ್ಕಳು ಸ್ಕೂಲಿಂದ ಬಂದಾಗ ಅಥವಾ ಆಫೀಸಿಂದ ಹಸ್ಬೆಂಡ್ ಬಂದಾಗ ಈ ಥರ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಒಂದ್ಸಲ ಟ್ರೈ ಮಾಡಿ. ಇದೇ ಥರ ನಾನು ಎಲ್ಲ ವಡೆನ ಮಾಡಿಕೊಂಡು ಬರ್ತೀನಿ. ನೋಡಿ, ಎಲ್ಲವೂ ಮಾಡ್ಕೊಂಡಿದ್ದೀನಿ. ಇವಾಗ ಸರ್ವ್ ಮಾಡೋಣ ಬನ್ನಿ. ನಾನು ಒಂದು ಪ್ಲೇಟಲ್ಲಿ ಈ ಸ್ನ್ಯಾಕ್ಸನ್ನು ಇಟ್ಕೊಂಡು ಸೈಡಿಗೆ ಕೆಚಪ್ ಹಾಕ್ತಾಯಿದ್ದೀನಿ. ನೀವು ಹಾಗೆ ಕೂಡ ತಿನ್ಬೋದು. ಈ ಚಳಿಯಲ್ಲಿ ತುಂಬ ಬಿಸಿ ಬಿಸಿ ಆಗಿರುವ ಟೀ ಜೊತೆಗೆ ಸ್ನ್ಯಾಕ್ಸ್ ತಿಂದರೆ ಮತ್ತೆ ಮತ್ತೆ ತಿಂತೀರ. ಒಂದ್ಸರಿ ಟ್ರೈ ಮಾಡಿ ಹೇಗಾಯ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching my video. Bye.